ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನಾ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ದಿನ ಹಲವಾರು ಕಾಯಿಲೆಗಳು ಅಂದರೆ ಪ್ರಮುಖವಾಗಿ ಅತಿಯಾದ ರಕ್ತದೊತ್ತಡ ಅಂದರೆ ಹೈಪರ್ ಟೆನ್ಷನ್, ಡಯಾಬಿಟಿಸ್ ಸಕ್ಕರೆ ಕಾಯಿಲೆ, ಹೃದಯ ಸಂಬಂಧಿ ಕಾಯಿಲೆ, ಕಿಡ್ನಿ ಸಂಬಂಧಿ ಕಾಯಿಲೆ ಹಾಗೂ ಸ್ಟ್ರೋಕ್, ಈ ಎಲ್ಲ ಒಂದು ಕಾಯಿಲೆಗಳಿಗೆ ಮೂಲ ಕೆಟ್ಟ ಕೊಲೆಸ್ಟ್ರಾಲ್. ಈ ಕೆಟ್ಟ ಕೊಲೆಸ್ಟ್ರಾಲ್ ಏನಕ್ಕಾಗುತ್ತೆ ಅಂದರೆ ನಾವು ತಗೊಳ್ಳೋ ಆಹಾರದಿಂದ ಆಗುತ್ತೆ. ಯಾವ ಆಹಾರ ತಗೊಂಡ್ರೆ ಆಗುತ್ತೆ ಅದನ್ನು ನಾವು ನಿಲ್ಲಿಸಬೇಕಾಗ್ತದೆ. ಆದ್ದರಿಂದ ಇವತ್ತಿನ ಸಂಚಿಕೆಯಲ್ಲಿ ಈ ಕೊಲೆಸ್ಟ್ರಾಲ್ನ ವಿಷಯ ಕೆಲವೊಂದು ತಮ್ಮೊಡನೆ ಹಂಚ್ಕೋತೀನಿ ವೀಕ್ಷಕರೇ. ಒಂದು ತಪ್ಪು ಕಲ್ಪನೆ ಇದೆ, ಏನಂದರೆ ದಪ್ಪಗಿರೋರಿಗೆಲ್ಲ ಕೆಟ್ಟ ಕೊಲೆಸ್ಟ್ರಾಲ್ ಇರ್ತದೆ ಅಂತ. ಆದರೆ ತೆಳ್ಳಗಿರ್ತಕ್ಕಂತಹ ಮನುಷ್ಯರಲ್ಲೂ ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆಯಾಗಿರಬಹುದು. ಕೊಲೆಸ್ಟ್ರಾಲ್ ಅಂತಂದರೆ ಬರೀ ಬಾಹ್ಯದ ಒಂದು ಆಕಾರ ನೋಡಿ ನಾವು ಡಿಸೈಡ್ ಮಾಡ್ತಕ್ಕಂತಹ ಒಂದು ವಿಷಯ ಅಲ್ಲ. ಕೊಲೆಸ್ಟ್ರಾಲ್ ಅನ್ನೋದು ಕೊಬ್ಬಿನ ಅಂಶ ಅನ್ನೋದು ರಕ್ತನಾಳಗಳ ಒಳಗಡೆ ಶೇಖರಣೆಯಾಗಿರ್ತದೆ. ಅದರಲ್ಲೂ ಪ್ರಮುಖವಾಗಿ ಹೃದಯಕ್ಕೆ ರಕ್ತ ಸಂಚಾರ ಮಾಡುವ ರಕ್ತನಾಳಗಳಲ್ಲಿ ಒಳಗಡೆ ಶೇಖರಣೆಯಾಗಿ ಸರಿಯಾದ ರೀತಿಯಲ್ಲಿ ಹೃದಯಕ್ಕೆ ರಕ್ತ ಸಂಚಾರ ಆಗದಲೇ ಹೃದಯ ಸಂಬಂಧಿ ಕಾಯಿಲೆಗಳು, ಹಾರ್ಟ್ ಅಟ್ಯಾಕ್ ಆಗೋ ಸಂಭವಗಳು ಹೆಚ್ಚು. ಹಾಗೂ ಮೆದುಳಿಗೆ ರಕ್ತ ಸಂಚಾರ ಮಾಡುವ ರಕ್ತನಾಳಗಳಲ್ಲಿ ಶೇಖರಣೆಯಾಗಿ ಮೆದುಳಿಗೆ ಸರಿಯಾದ ರೀತಿಯಲ್ಲಿ ರಕ್ತ ಸಂಚಾರ ಆಗದಲೇ ಸ್ಟ್ರೋಕ್ ಆಗೋ ಸಂಭವಗಳು ಹೆಚ್ಚು. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಈ ಕೆಟ್ಟ ಕೊಲೆಸ್ಟ್ರಾಲ್ನ ತಡೆಯೋದು ಯಾವ ರೀತಿ ಅನ್ನೋದನ್ನು ಮೂರೇ ಮೂರು ಟಿಪ್ಸಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ವೀಕ್ಷಕರೇ. ಮೊದಲಿಗೆ ಕೊಲೆಸ್ಟ್ರಾಲ್, ಎರಡು ರೀತಿಯ ಕೊಲೆಸ್ಟ್ರಾಲ್ ಇದೆ. ಒಂದು ಕೆಟ್ಟ ಕೊಲೆಸ್ಟ್ರಾಲ್, ಇನ್ನೊಂದು ಒಳ್ಳೆಯ ಕೊಲೆಸ್ಟ್ರಾಲ್. ಈ ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ನ LDL ಅಂತ ಕರೀತಾರೆ, ಲೋ ಡೆನ್ಸಿಟಿ ಲೈಪೋಪ್ರೋಟೀನ್. ಕೆಟ್ಟ ಕೊಲೆಸ್ಟ್ರಾಲು ಹಾಗೂ ಇದರಲ್ಲಿ ಟ್ರೈಗ್ಲಿಸರೈಡ್ಸ್ ಅಂತಲೂ ಕೆಟ್ಟ ಕೊಲೆಸ್ಟ್ರಾಲ್ ಅಂತ ಕರೀತಾರೆ. ಹಾಗೂ ಒಳ್ಳೆಯ ಕೊಲೆಸ್ಟ್ರಾಲ್ ಅಂದರೆ ಗುಡ್ ಕೊಲೆಸ್ಟ್ರಾಲ್ನ HDL ಅಂತ ಕರೀತಾರೆ. LDL ಹಾಗೂ ಟ್ರೈಗ್ಲಿಸರೈಡ್ಸ್ ಬ್ಯಾಡ್ ಕೊಲೆಸ್ಟ್ರಾಲ್ ಆಗಿರ್ತದೆ. ಹಾಗೂ HDL ಅಂದರೆ ಹೈ ಡೆನ್ಸಿಟಿ ಲೈಪೋಪ್ರೋಟೀನ್ ಒಳ್ಳೆಯ ಕೊಲೆಸ್ಟ್ರಾಲ್. ಇದು ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಒಂದು ಕೊಲೆಸ್ಟ್ರಾಲ್.
ನಾವು ಇವತ್ತಿನ ಒಂದು ಆಧುನಿಕ ಜೀವನ ಶೈಲಿಯಲ್ಲಿ ನಾವೇನು ಮಾಡ್ತಿದ್ದೀವಿ? ಪ್ಯಾಕೇಜ್ ಫುಡ್ಸು, ಫ್ರೈಡ್ ಫುಡ್ಸು, ಈ ಒಂದು ಪಿಜ್ಜಾ, ಬರ್ಗರು, ರೆಡಿ ಫುಡ್ಸ್ಗಳನ್ನ ಮೊರೆ ಹೋಗಿದ್ದೀವಿ, ಜಿಡ್ಡಿನಂಶ ಮೊರೆ ಹೋಗಿದ್ದೀವಿ, ಬಾಯಿಯ ಒಂದು ರುಚಿಗೆ, ಅತಿಯಾದ ಒಂದು ರುಚಿಗೆ ಮೊರೆ ಹೋಗಿರೋದ್ರಿಂದ ಹಲವಾರು ಕಾಯಿಲೆಗಳು ಹೆಚ್ಚು, ಜೀವನ ಶೈಲಿ ಆಧಾರಿತ ಕಾಯಿಲೆಗಳು ಹೆಚ್ಚು. ಅಂತಂದರೆ ಸರಿಯಾದ ರೀತಿ ಒಂದು ಆಹಾರ ಕ್ರಮ ಇಲ್ಲ, ಸರಿಯಾದ ಒಂದು ವ್ಯಾಯಾಮ ಇಲ್ಲ, ಸರಿಯಾದ ಒಂದು ಆಲೋಚನೆ ಇಲ್ಲ, ಸರಿಯಾದ ಒಂದು ನಿದ್ದೆ ಇಲ್ಲ. ಈ ಎಲ್ಲ ಒಂದು ಕಾರಣಗಳಿಂದ ಕೊಲೆಸ್ಟ್ರಾಲ್ ಡೆಪಾಸಿಷನ್ ಆಗ್ತದೆ. ಈ ಕೊಲೆಸ್ಟ್ರಾಲ್ ಡೆಪಾಸಿಷನ್ ಆಗಿ ಮೇಲಿಂದ ಮೇಲೆ ನಾವು ಇದೇ ತಪ್ಪು ಮಾಡ್ತಾ ಇದ್ದರೆ ಇದು ಹೃದಯ ಸಂಬಂಧಿ ಕಾಯಿಲೆಗಳು, ಹಲವಾರು ತೊಂದರೆಗಳಿಗೆ ಕಾರಣ ಮಾಡಿಕೊಡ್ತದೆ. ಆದ್ದರಿಂದ ಯಾವ ಆಹಾರ ನಾವು ಸೇವಿಸಬಾರದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ we should avoid trans fat food. ಅಂತಂದರೆ ಟ್ರಾನ್ಸ್ ಫ್ಯಾಟ್ ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ಅವಾಯ್ಡ್ ಮಾಡಬೇಕು. ಟ್ರಾನ್ಸ್ ಫ್ಯಾಟ್ ಯಾವ್ಯಾವುದ್ರಲ್ಲಿ ಇರ್ತದೆ ಅಂದರೆ ಪ್ರಮುಖವಾಗಿ ಚಾಕ್ಲೇಟ್ಸಲ್ಲಿರ್ತದೆ, ವೇಫರ್ಸಲ್ಲಿರ್ತದೆ, ಐಸ್ ಕ್ರೀಮ್ನಲ್ಲಿರ್ತದೆ, ಹಾಗೂ ಕೇಕ್ನಲ್ಲಿರ್ತದೆ, ಈ ಪೇಸ್ಟ್ರಿ, ಪಿಜ್ಜಾ, ಬರ್ಗರ್ ಹಾಗೂ ಈ ಫ್ರೆಂಚ್ ಫ್ರೈಸ್, ಈ ಫ್ರೈಡ್ ಚಿಕನ್ ಹಾಗೂ ನಾನ್ ವೆಜಿಟೇರಿಯನ್ನಲ್ಲಿ ಕರ್ದಿರ್ತಕ್ಕಂಥ ಪದಾರ್ಥಗಳಲ್ಲಿ ಹಾಗೂ ಈ ಒಂದು ಚಿಪ್ಸಲ್ಲಿ, ಹೀಗೆ ಹಲವಾರು ಈ ಥರ ಆಹಾರ ಪದಾರ್ಥಗಳೇ ಇರ್ತದೆ. ಇದು ನಾವೇನು ಮಾಡ್ತೀವಿ? ಬಾಯಿಯ ಒಂದು ರುಚಿಗೋಸ್ಕರ ಅತಿ ಹೆಚ್ಚು ಸೇವನೆ ಮಾಡ್ತೀವಿ. Preserve food, packaged food, processed ಫುಡ್ಡಲ್ಲಿ ಕಫ ಜಾಸ್ತಿ ಇರ್ತಕ್ಕಂತಹ, ಈ ಮಸಾಲೆ ಜಾಸ್ತಿ ಇರ್ತಕ್ಕಂತಹ, ಜಿಡ್ಡಿನಂಶ ಜಾಸ್ತಿ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಬಾಯಿಯ ರುಚಿಗೆ ಗೋಸ್ಕರ ನಾವು ಹೆಚ್ಚು ಹೆಚ್ಚು ಸೇವನೆ ಮಾಡ್ತೀವಿ. ಇದರಲ್ಲಿ ಪೌಷ್ಟಿಕಾಂಶಗಳಿರೋದಿಲ್ಲ, ಕೆಟ್ಟ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡ್ತದೆ. ಅತಿಯಾದ ಸೇವನೆ ಮಾಡೋದ್ರಿಂದ ರಕ್ತನಾಳಗಳಲ್ಲಿ ಶೇಖರಣೆಯಾಗಿ ತೊಂದರೆಯನ್ನು ಉಂಟು ಮಾಡ್ತದೆ. ಆದ್ದರಿಂದ ಈ ಎಲ್ಲ ಒಂದು ಆಹಾರ ಪದಾರ್ಥಗಳನ್ನ ಅವಾಯ್ಡ್ ಮಾಡಬೇಕು. ಎರಡನೆಯದಾಗಿ mono unsaturated fats, poly unsaturated fats ಆಹಾರ ಪದಾರ್ಥಗಳನ್ನ ತಗೋಬೇಕು. ಇವು ನಮಗೆ ಯಾವ ರೀತಿ ಕೆಲಸ ಮಾಡ್ತದೆ ಅಂತಂದರೆ, ಅಮೇರಿಕನ್ ಹಾರ್ಟ್ ಅಸೋಸಿಯೇಷನ್ ಏನಂತ ಹೇಳಿದೆ ಅಂದರೆ, mono unsaturated food reduces LDL level ಅಂತಂದರೆ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತದೆ, ಒಳ್ಳೆಯ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡ್ತದೆ. ಹಾಗಾಗಿ ಈ ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ಇದರಲ್ಲಿ ಪ್ರಮುಖವಾಗಿ omega 3 fatty acid, omega 6 fatty acid ಅಂತ ಇದೆ ವೀಕ್ಷಕರೇ. ಒಮೆಗಾ 3 ಫ್ಯಾಟಿ ಆ್ಯಸಿಡ್ ನಮಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಫ್ಯಾಟಿ ಆ್ಯಸಿಡ್. ಇದರಲ್ಲಿ EPA ಎಕೋಸಾ ಪೆಂಟನೋಯಿಕ್ ಆ್ಯಸಿಡ್ ಹಾಗೂ DHA ಡೆಕೋಸಾ ಹೆಕ್ಸೊನೋಯಿಕ್ ಆ್ಯಸಿಡ್ ಅಂತ ಅಂಶ ಇದೆ. ಇದು ನಮ್ಮ ಹೃದಯದ ಆರೋಗ್ಯವನ್ನು ಕಾಪಾಡಲು, ಮೆದುಳಿನ ಆರೋಗ್ಯವನ್ನು ಕಾಪಾಡಲು ನಮಗೆ ಸಹಕಾರಿಯಾಗಿದೆ. ಹಾಗೂ ಒಮೆಗಾ 6 ಫ್ಯಾಟಿ ಆ್ಯಸಿಡ್ಸಲ್ಲಿ ಲಿನೋಲೆನಿಕ್ ಆ್ಯಸಿಡ್ ಹಾಗೂ ಆರ್ಚಿಡಿನಿಕ್ ಆ್ಯಸಿಡ್ ಅಂತಿದೆ. ಇದು ನಮ್ಮ ಆರೋಗ್ಯವನ್ನು ಕಾಪಾಡಲು, ಇಮ್ಯುನಿಟಿಯನ್ನು ಡೆವಲಪ್ ಮಾಡಲು ಸಹಕಾರಿಯಾಗಿದೆ. ಹಾಗಾದರೆ ಯಾವ್ಯಾವುದರಲ್ಲಿ ಈ ಮಾನೋ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ಹಾಗೂ ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ಇರುತ್ತೆ ಅಂತಂದರೆ, ಪ್ರಮುಖವಾಗಿ ಕಾಳು ಬೇಳೆಗಳಲ್ಲಿ, ಕಡಲೆಕಾಯಿ ಎಣ್ಣೆ, ಆಲಿವ್ ಆಯಿಲ್, ತೆಂಗಿನೆಣ್ಣೆ, ಹೆಸರು ಕಾಳು ಹಾಗೂ ಈ ಒಂದು ನಟ್ಸ್ ಅಂದರೆ ಪ್ರಮುಖವಾಗಿ ಬಾದಾಮಿ, ಗೋಡಂಬಿ, ಅಂಜೂರ, ವಾಲ್ನಟ್ ಹಾಗೂ ನಾವು ತಗೊಳತಕ್ಕಂತಹ ಆಹಾರ ಪದಾರ್ಥಗಳಲ್ಲಿ ಇದು ಹೆಚ್ಚಿರ್ತದೆ. ಇನ್ನು ನಾವು ಈ ಒಂದು ವೆಜಿಟೇಬಲ್ಸ್, ಫ್ರೂಟ್ಸು, ಹೋಲ್ ಗ್ರೈನ್ಸಲ್ಲಿ ಇದರ ಎಲ್ಲದರಲ್ಲೂ ಈ ಒಂದು ಮಾನೋ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ ಹಾಗೂ ಪಾಲಿ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡ್ಸ್ ಇರ್ತದೆ. ಒಣ ದ್ರಾಕ್ಷಿ ಇರ್ಬೋದು, ಈ ಒಂದು ಪಿಸ್ತಾ ಇರ್ಬೋದು, ಬಾದಾಮಿ ಇರ್ಬೋದು, ಇದರಲ್ಲಿ ಎಲ್ಲದರಲ್ಲೂ ಈ ಒಂದು ಅಂಶಗಳು ಜಾಸ್ತಿ ಇರ್ತದೆ. ಹಾಗೂ ಕೆಲವೊಂದು ಸೀಡ್ಸ್ಗಳಲ್ಲಿ ಪ್ರಮುಖವಾಗಿ flax seeds, chia seeds, pumpkin seeds ಅಂತಂದರೆ ಈ ಒಂದು ಕುಂಬಳಕಾಯಿ ಬೀಜ ಇರ್ಬೋದು, ಹಾಗೂ ಈ ಒಂದು ಸೂರ್ಯಕಾಂತಿ ಬೀಜ, ಸೋಯಾ ಚಂಕ್ಸ್ ಅಂತಾರೆ, ಸೋಯಾಬೀನ್, ಬೀನ್ಸು, ಬೆಂಡೆಕಾಯಿ, ತೊಂಡೆಕಾಯಿ, ಈ ಎಲ್ಲ ಒಂದು ಬೀಟ್ರೂಟು, ಈ ಎಲ್ಲದರಲ್ಲೂ ಅಂಶಗಳಿರೋದ್ರಿಂದ ನಮಗೆ ಆರೋಗ್ಯವನ್ನು ಕಾಪಾಡಲು ಸಹಕಾರಿಯಾಗಿದೆ. ಮೂರನೇ ಒಂದು ವಿಷಯ ಅಂತಂದರೆ, ನಾವು ಅತಿ ಹೆಚ್ಚು ನಾರಿನ ಅಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬೇಕು. ಅಂತಂದರೆ ಫೈಬರ್ ರಿಚ್ ಡಯಟ್ ಅಂತ ಏನು ಹೇಳ್ತಾರೆ, ನಾರಿನಂಶ ಜಾಸ್ತಿ ಇರ್ತಕ್ಕಂತಹ ಆಹಾರ ಪದಾರ್ಥಗಳನ್ನ ನಾವು ಸೇವನೆ ಮಾಡಬೇಕು. ಇದು ಹಣ್ಣಿರ್ಬೋದು, ತರಕಾರಿ ಇರ್ಬೋದು, ಹೋಲ್ ಗ್ರೈನ್ಸ್ ಇರ್ಬೋದು, ನಟ್ಸ್, ಈ ಕಾಳು ಬೇಳೆಗಳಲ್ಲಿರ್ಬೋದು, ಕಡಲೆಕಾಳು, ಅಲಸಂದೆ ಕಾಳು, ಬಟಾಣಿ ಹಾಗೂ ಈ ಒಂದು ಹಣ್ಣುಗಳಲ್ಲಿ ಪ್ರಮುಖವಾಗಿ ಸೇಬು. ಸೇಬನ್ನು ನಾವು ಯಾವುದೇ ಕಾರಣಕ್ಕೂ ಸಿಪ್ಪೆ ತೆಗೆದು ತಿನ್ನಬಾರ್ದು. ಸಿಪ್ಪೆನ ಚೆನ್ನಾಗಿ ತೊಳೆದು ಸಿಪ್ಪೆ ಸಮೇತ ತಿನ್ನೋದ್ರಿಂದ ನಾರಿನಂಶ ಜಾಸ್ತಿ ಇರ್ತದೆ. ಹಾಗೂ ಈ ಒಂದು ಬಾಳೆಹಣ್ಣು, ತರಕಾರಿಗಳಲ್ಲಿ ಪ್ರಮುಖವಾಗಿ ಈ ಪೊಟ್ಯಾಟೊ, ಆಲೂಗೆಡ್ಡೆನೂ ಅಷ್ಟೇ ಚೆನ್ನಾಗಿ ತೊಳೆದು ಸಿಪ್ಪೆ ಸಮೇತ ತಿನ್ನಬೇಕು, ನಾರಿನಂಶ ಇರ್ತದೆ. ಹಾಗೂ ಈ ಬೀನ್ಸು, ತೊಂಡೆಕಾಯಿ, ಅಲಸಂದೆ ಕಾಳು, ಬಟಾಣಿ ಈ ಎಲ್ಲ ಒಂದು ತಿನ್ನಬೇಕು. ಹಾಗೂ ಅದರ ಜೊತೆಗೆ ಡ್ರೈ ಫ್ರೂಟ್ಸು ಅಂತಂದರೆ ಬಾದಾಮಿ, ಗೋಡಂಬಿ, ಈ ಒಂದು ಅಂಜೂರ, ವಾಲ್ನಟ್, ಇದರಲ್ಲೆಲ್ಲ ಒಂದು ನಾರಿನಂಶ ಜಾಸ್ತಿ ಇರ್ತದೆ. ದ್ರಾಕ್ಷಿ, ಒಣದ್ರಾಕ್ಷಿ ಇದನ್ನೆಲ್ಲ ಸೇವನೆ ಮಾಡಬೇಕಾಗುತ್ತದೆ. ಇದರ ಜೊತೆಗೆ ನಾವು ಪ್ರಮುಖವಾಗಿ ದಿನಕ್ಕೆ 1 ರಿಂದ 2 ಎಸಳಾರು ಬೆಳ್ಳುಳ್ಳಿಯನ್ನು ತಿನ್ನಬೇಕು. ಬೆಳ್ಳುಳ್ಳಿಯಲ್ಲಿ ಅಲಸಿನ್ ಅಂತ ಒಂದು ಅಂಶ ಇದೆ. ಇದು ಏನು ಮಾಡ್ತದೆ ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ LDL ಕಡಿಮೆ ಮಾಡ್ತದೆ, ಹೊಡೆದಾಗ್ತದೆ. ಹಾಗೂ HDL ಒಳ್ಳೆಯ ಕೊಲೆಸ್ಟ್ರಾಲ್ನ ಜಾಸ್ತಿ ಮಾಡ್ತದೆ. ಪ್ರಮುಖವಾಗಿ ಹೃದಯದ ಆರೋಗ್ಯವನ್ನು ಕಾಪಾಡಲು ಇದು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಆಹಾರದಲ್ಲಿ ಪ್ರತಿನಿತ್ಯ 1 ರಿಂದ 2 ಎಸಳಾದರೂ ಬೆಳ್ಳುಳ್ಳಿಯನ್ನು ಉಪಯೋಗಿಸೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡಿಬಹುದು. ಹಾಗೂ ನಾನೇನು ಹೇಳಿದ್ದೀನಿ 3 ಟಿಪ್ಸು, ಟ್ರಾನ್ಸ್ ಫ್ಯಾಟ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ನಿಲ್ಲಿಸಬೇಕು, mono unsaturated and poly unsaturated fatty acids ಇರ್ತಕ್ಕಂಥ ಆಹಾರ ಪದಾರ್ಥಗಳು, ಕಾಳು, ಬೇಳೆಗಳು, ಈ ಒಂದು ನಟ್ಸ್, ಈ ಡ್ರೈ ಫ್ರೂಟ್ಸು, ಈ ಒಂದು ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬೇಕು. ಮೂರನೇದು ನಾರಿನಂಶ ಇರ್ತಕ್ಕಂಥದ್ದು, ಫೈಬರ್ ಅಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳು, ನುಗ್ಗೆಕಾಯಿ, ನುಗ್ಗೆ ಸೊಪ್ಪು, ಈ ಒಂದು ಪಾಲಕ್ ಸೊಪ್ಪು, ಸೊಪ್ಪಿನ ಪದಾರ್ಥಗಳು, ಕ್ಯಾರೆಟು, ಮೂಲಂಗಿ, ಈ ಎಲ್ಲ ಒಂದು ಪದಾರ್ಥಗಳು, ಗ್ರೀನ್ ಲೀಫಿ ವೆಜಿಟೇಬಲ್, ಹಸಿರು ಸೊಪ್ಪು ತರಕಾರಿಗಳು, ಡ್ರೈ ಫ್ರೂಟ್ಸ್ಗಳು, ಈ ಒಂದು ಆಲಿವ್ ಆಯಿಲ್ಲು, ಈ ಎಲ್ಲ ಒಂದು ಕಡಲೆಕಾಯಿ ಎಣ್ಣೆ, ಶೇಂಗಾ ಬೀಜ, ಈ ಎಲ್ಲ ಒಂದು ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ನಾರಿನಂಶ ಜಾಸ್ತಿ ಆಗ್ತದೆ. ನಾರಿನಂಶ ಜಾಸ್ತಿ ಆಗೋದ್ರಿಂದ ನಮಗೆ ಪೌಷ್ಟಿಕಾಂಶ, ವೈಟಮಿನ್ಸು, ಪ್ರೋಟೀನ್ಸ್ ಎಲ್ಲ ಚೆನ್ನಾಗಿ ಕೂಡ್ತದೆ. ಕೆಟ್ಟ ಕೊಲೆಸ್ಟ್ರಾಲನ್ನು ನಿವಾರಣೆ ಮಾಡ್ತದೆ, ಆರೋಗ್ಯವನ್ನು ಕಾಪಾಡ್ತದೆ, ಹೃದಯ ಸಂಬಂಧಿ ಕಾಯಿಲೆಗಳನ್ನ ಬರೋದನ್ನು ತಡೀತದೆ, ಮೆದುಳಿನ ಸಂಬಂಧಿ ಕಾಯಿಲೆಗಳು ಬರೋದನ್ನು ತಡೀತದೆ, BPನ ನಾರ್ಮಲಲ್ಲಿ ಇಡ್ತದೆ. ಕೆಟ್ಟ ಕೊಲೆಸ್ಟ್ರಾಲ್ ಏನು ಮಾಡ್ತದೆ, ರೆಗ್ಯುಲರಾಗಿ ನಾವು ಸೇವನೆ ಮಾಡೋದ್ರಿಂದ ಇನ್ಸುಲಿನ್ ಡಿಪೆಂಡೆನ್ಸಿ ಆಗಿಬಿಟ್ಟು ಡಯಾಬಿಟಿಸ್ ಬರ್ತದೆ. ಆದರೆ ನಾವು ನಾರಿನಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಜಾಸ್ತಿ ಸೇವನೆ ಮಾಡೋದ್ರಿಂದ ಈ ಇನ್ಸುಲಿನ್ ಲೆವೆಲ್ ನಾರ್ಮಲ್ ಇರ್ತದೆ, ಸಕ್ಕರೆ ಕಾಯಿಲೆಯನ್ನು ಹತೋಟಿಯಲ್ಲಿರ್ತದೆ. ಶುಗರ್, BP, ಈ ಡಯಾಬಿಟಿಸ್, ಹೈಪರ್ಟೆನ್ಸಿವ್ ಯಾವುದೇ ಕಾಯಿಲೆಗಳನ್ನ ನಿವಾರಣೆ ಮಾಡಲು ಸಹಕಾರಿಯಾಗಿದೆ. ಆದ್ದರಿಂದ ಇವತ್ತಿನ ಈ ಸಂಚಿಕೆಯಲ್ಲಿ ಕೊಲೆಸ್ಟ್ರಾಲ್ ಬಗ್ಗೆ ಕೆಲವೊಂದು ವಿಷಯನ ತಮ್ಮ ಹಂಚಿಕೊಂಡಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.